Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಎಲ್ಲ ಒಂದು ಬೋಧನಾ ಶಾಸ್ತ್ರಕ್ಕೂ ಅನ್ವಯವಾಗುವ ರೀತಿ, ಅಂದರೆ ಯಾವ ರೀತಿಯಾಗಿ ಪ್ರಶ್ನೆ ಕೇಳ್ತೀವಲ್ಲ, ನಾವು ಕೇಳುವಾಗ ಸಹ ನಾವು ಕೆಲವೊಂದು ಅಂಶಗಳನ್ನು ಗಮನ ಮಾಡಬೇಕಾಗ್ತದೆ. ಸೊ ಆ ಒಂದು ಅಂಶಗಳು ಯಾವ್ಯಾವು ಅಂತ ಈ ದಿನ ತಿಳಿದುಕೊಳ್ಳೋಣ. ಯಾರಾದರೆ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಿಂದಿನ ತರಗತಿಯಲ್ಲಿ ನಾನು ಪ್ರಶ್ನೆಗಳಲ್ಲಿನ ವಿಧಗಳ ಕುರಿತು ನಾನು ಚರ್ಚಿಸಿದ್ದೇನೆ. ಇವತ್ತು ಯಾವ ರೀತಿಯಾಗಿ ನಾವು ಗಮನ ಕೊಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ ಮಕ್ಕಳನ್ನು ಕಲಿಕೆಗೆ ಸಿದ್ಧಗೊಳಿಸಿ ಪ್ರಶ್ನೆ ಕೇಳಬೇಕು. ಸೊ ಅವರು ಇನ್ನೂ ಕಲಿಕೆಗೆ ಕ್ಲಾಸ್ನಲ್ಲಿ ಬಂದೇ ಇರಲ್ಲ, ಅವ್ರು ಇನ್ನೂ ಕಲಿಕೆಗೆ ಸಿದ್ಧನೆಗೊಂಡಿಲ್ಲ. ನಾವು ಸುಮ್ಮನೆ ಪ್ರಶ್ನೆ ಕೇಳಿದರೆ ಅವ್ರು ಏನಂತಂದರೆ ಉತ್ತರ ಹೇಳೋಕ್ಕೆ ಅವರು ಅಸಾಧ್ಯ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಉದ್ದೇಶಪೂರ್ವಕವಾಗಿ ಪ್ರಶ್ನೆ ಕೇಳಬೇಕು. ಒಂದು ನಿರ್ದಿಷ್ಟ ಉತ್ತರವಿರುವ ಪ್ರಶ್ನೆ ಕೇಳಬೇಕು. ಪ್ರಶ್ನೆ ಕೇಳಬೇಕು ಅಂತಂದರೆ ಸುಮ್ಮನೆ ವೇಸ್ಟ್ ವೇಸ್ಟ್ ಕ್ವಶನ್ ಕೇಳೋದಲ್ಲ. ನಾವು ಹೇಳಿರುವ ಪಾಠದಲ್ಲಿಯೇ ಅದಕ್ಕೊಂದು ನಿರ್ದಿಷ್ಟ ಉತ್ತರ ಇರುವಂತಹ ಪ್ರಶ್ನೆಗಳನ್ನೇ ನಾವು ಏನು ಮಾಡಬೇಕು, ಮಕ್ಕಳಿಗೆ ಕೇಳಬೇಕು. ನೆಕ್ಸ್ಟ್ ಬಂದುಬಿಟ್ಟು ಪ್ರಶ್ನೋತ್ತರ ಸಮಯದಲ್ಲಿ ತರಗತಿಯ ಶಿಸ್ತನ್ನು ಕಾಪಾಡಿಕೊಳ್ಳಬೇಕಂತಲೇ ಹೇಳ್ಬೋದು. ಯಾಕಂದರೆ ಪ್ರಶ್ನೆ ಕೇಳತ್ತೀವಿ ಅಂತಂದರೆ ಅಲ್ಲಿ ಭಾಳಷ್ಟು ಸೌಂಡ್ ಆಗ್ತದೆ. ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂತೇಳಿ ಸೌಂಡ್ ಮಾಡ್ತಾರಲ್ಲ. ಸೊ ನಾವೇನು ಮಾಡಬೇಕು, ಆ ಶಿಸ್ತನ್ನು ತಡೆಗಟ್ಟಲಿಕ್ಕೆ ಬರೀ ಕೈಯನ್ನು ಎತ್ತುವಂಥದ್ದು ಅಥವಾ ಬೇರೆ ಬೇರೆ ರೀತಿಯಾದ ನಾವು ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಅವರಿಗೆ ಏನು ಮಾಡಬೇಕು, ಪ್ರಶ್ನೆಗಳನ್ನು ಕೇಳಬೇಕು. ನೆಕ್ಸ್ಟ್ ಬಂದುಬಿಟ್ಟು ಇಡೀ ತರಗತಿಗೆ ಪ್ರಶ್ನೆ ಹಾಕಿ ನಂತರ ಒಬ್ಬರಿಗೆ ಉತ್ತರ ಹೇಳಲು ಅವಕಾಶ ಕೊಡಬೇಕು. ಫಸ್ಟ್ ನಾವು ಏನು ಮಾಡಬೇಕು, ಒಂದು ಪ್ರಶ್ನೆ ತಗೊಂಡು ಎಲ್ಲರಿಗೆ ಸೈಲೆಂಟ್ ಕುಂದಿರಿಸಿ ನಾವು ಒಂದು ಪ್ರಶ್ನೆ ಕೇಳಿದಾಗ ಯಾರಿಗೆ ಅದಕ್ಕೂ ಆನ್ಸರ್ ಬರ್ತದಂತ ಕೇಳ್ಬೋದು. ಅಥವಾ ನಮ್ಮ ಇಷ್ಟದ ಮೂಲಕನೇ ನಾವು ಯಾರಿಗಾದರೂ ಒಬ್ಬರಿಗೆ ಎದ್ದು ನಿಂದಿರಿಸಿ ಅವ್ರಿಗೆ ಉತ್ತರ ಹೇಳಲಿಕ್ಕೆ ಚಾನ್ಸ್ ಕೊಡಬೇಕು. ನೆಕ್ಸ್ಟ್ ಎಲ್ಲ ಮಕ್ಕಳಿಗೆ ಕೇಳಿಸುವಂತೆ ಸ್ಪಷ್ಟವಾಗಿ ಧ್ವನಿಯಿಂದ ಕೇಳಬೇಕು. ನಾವು ಅಂದರೆ ಈ ಒಂದೊಂದು ಕ್ಲಾಸಲ್ಲಿ ಭಾಳಷ್ಟು ಸ್ಟ್ರೆಂತ್ ಇದ್ದಾಗ ಹಿಂದೆ ಕುಂತಿರುವ ವಿದ್ಯಾರ್ಥಿಗಳಿಗೆ ಕೇಳದೇ ಇರ್ಬೋದು. ಸೊ ಹಾಗಾಗಿ ನಾವು ಎಲ್ಲ ಮಕ್ಕಳಿಗೆ ಕೇಳುವಂತೆ ಸ್ಪಷ್ಟ ಧ್ವನಿಯಿಂದ ಕೇಳಬೇಕು. ನೆಕ್ಸ್ಟ್ ಬಂದುಬಿಟ್ಟು ಪ್ರಶ್ನೆ ಕೇಳುವಾಗ ಉತ್ತಮ ವಿಶಿಷ್ಟ ಭಾಷೆ ಬಳಸಬೇಕು. ಅಲ್ಲಿ ಯಾವ ರೀತಿಯಾದ ಕ್ವಶನ್ಸ್ ಮಾರ್ಕ್ ಅದ, ಯಾವ ರೀತಿ ಅಂದರೆ ಅಲ್ಲಿ ಡಿಪೆಂಡ್ ಅಪಾನ್ ಪ್ರಶ್ನೆ ಇರ್ತದಲ್ಲ. ಸೊ ನಾವು ಹಾಗಾಗಿ ನಾವು ಉತ್ತಮ ಒಂದು ಭಾಷೆ ಬಳಸ್ಬೇಕಂತಲೇ ಹೇಳ್ಬೋದು. ಮತ್ತು ಭಯ ಉಂಟು ಮಾಡದೆ ಮುಕ್ತ ವಾತಾವರಣದಲ್ಲಿ ಪ್ರಶ್ನಿಸಬೇಕು. ಸೊ ನಾವು ಏನು ಮಾಡಬೇಕು, ಪ್ರಶ್ನೆ ಕೇಳತ್ತೀವಂತಂದರೆ ಅಂದರೆ ಅವ್ರಿಗೆ ಎಷ್ಟು ಮಟ್ಟಿಗೆ ತಿಳ್ಕೊಂಡಾರ ಅನ್ನೋ ಸಲುವಾಗಿ ನಾವು ಪ್ರಶ್ನೆ ಕೇಳ್ತೀವಿ. ಸೊ ಅವರಲ್ಲಿ ಅದನ್ನು ಬಿಟ್ಟು ನಾವು ನೀವು ಪ್ರಶ್ನೆ ಹೇಳಿದ್ದಿಲ್ಲ ಅಂದ್ರೆ ನಾವು ಈ ರೀತಿ ಪನಿಷ್ಮೆಂಟ್ ಕೊಡ್ತೀವಿ ಅಂತೇಳಿ ಅವ್ರಿಗೆ ಭಯ ಮಾಡೋದು, ಈ ರೀತಿ ಮಾಡದೆ ಮುಕ್ತ ವಾತಾವರಣದಲ್ಲಿ ಅವ್ರಿಗೆ ನಾವು ಪ್ರಶ್ನೆಯನ್ನು ಮಾಡಬೇಕು. ನೆಕ್ಸ್ಟು ನಗುಮುಖದಿಂದ ಗಂಭೀರವಾಗಿ ಪ್ರಶ್ನಿಸಬೇಕು, ನಿರುತ್ಸಾಹ ಸೂಚಿಸಬಾರದು. ನಾವು ಪ್ರಶ್ನೆ ಕೇಳತ್ತೀವಿ ಅಂತಂದ್ರೆ ಅವ್ರು ಬರದೇ ಇದ್ದರೂ ಕೂಡ ನಮ್ಮನ್ನು ನೋಡಿ ಅವರಲ್ಲಿ ಕಾನ್ಫಿಡೆಂಟ್ ಬೆಳಿಬೇಕಿದ್ರೆ ನಾವು ಕೂಡ ನಗುಮುಖದಿಂದ ಪ್ರಶ್ನೆ ಕೇಳಿ ಮತ್ತು ನಗು ಅಂತಂದರೆ ಫುಲ್ ಅವರಿಗೆ ಎಂಟರ್ಟೈನ್ಮೆಂಟ್ ರೀತಿಯಾಗಿ ಕೇಳದೆ ಗಂಭೀರ ಕೂಡ ಇರಬೇಕಲ್ಲಿ. ಮತ್ತು ಅವರಲ್ಲಿ ಉತ್ಸಾಹ ತುಂಬಿತವಾದ ಪ್ರಶ್ನೆಗಳನ್ನು ಕೇಳಬೇಕು. ನೆಕ್ಸ್ಟ್, ಸಹಜ ಸ್ವಾಭಾವಿಕವಾಗಿ ಪ್ರಶ್ನಿಸಬೇಕು. ಅಂದರೆ ಸಹಜ ಅಂದರೆ ಸ್ವಾಭಾವಿಕವಾಗಿರಬೇಕು. ಪ್ರಶ್ನೆ ಕೇಳತ್ತೀವಂತಂದರೆ ಅದು ನ್ಯಾಚುರಲಿ ಆಗಿರಬೇಕು, ಕೃತಕವಾಗಿ ಇರಬಾರ್ದು ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡಾಗ. ನೆಕ್ಸ್ಟ್ ಬಂದುಬಿಟ್ಟು ಪ್ರಶ್ನೆ ಕೇಳಿದ ನಂತರ ಯೋಚಿಸಲು ಸಮಯ ಕೊಡಬೇಕು. ಒಂದು ಪ್ರಶ್ನೆ ಕೇಳಿದ ನಂತರ ಆನ್ the spot answer ಹೇಳಿಕ್ಕೆ ಆಗಂಗಿಲ್ಲ ಯಾರಿಗೂ. ಸ್ವಲ್ಪ ಹೊತ್ತು ಏನು ಮಾಡ್ಬೇಕು, ನಾವು ಅವರಿಗೆ ಸಮಯವನ್ನು ಕೊಡ್ಬೇಕಂದ್ರೆ ಸಮಯ ಅಂದರೆ 1 ಗಂಟೆ ಅಲ್ಲ, 1 ಮಿನಿಟ್ ಆ ರೀತಿ ಈ ರೀತಿಯಾಗಿ ನಾವು 1-2 ಮಿನಿಟ್ಸು 2 ಸೆಕೆಂಡ್ಸ್ ಕೊಟ್ಟಾಗ ಅವ್ರು ಯೋಚನೆ ಮಾಡಿ ಆನ್ಸರ್ ಹೇಳಲಿಕ್ಕೆ ಹೆಲ್ಪ್ ಆಗ್ತವೆ. ನೆಕ್ಸ್ಟ್ ಬಂದುಬಿಟ್ಟು ಉತ್ತರ ಬಾರದೇ ಇರುವ ಸಂದರ್ಭದಲ್ಲಿ ಅದೇ ಪ್ರಶ್ನೆಯನ್ನು ಯಾಂತ್ರಿಕವಾಗಿ ಪುನರಾವರ್ತಿಸದೆ ಪ್ರಶ್ನೆಯ ರಚನೆಯನ್ನು ಬದಲಾಯಿಸಿ ಕೇಳಬೇಕು. ಈಗ ಒಂದು ಪ್ರಶ್ನೆಯನ್ನು ಕೇಳಿದಾಗ ಆ ವಿದ್ಯಾರ್ಥಿಗೆ ಅದಕ್ಕೆ ಉತ್ತರ ಬಂದಿಲ್ಲ ಅಂತಂದರೆ ಅದು ನೋಡಿ ಬಾಯ್ಹಾರ್ಟ್ ಮಾಡಿ ಹೇಳು ಅಂತ ನಾವು ಹೇಳಬಾರ್ದು. ಯಾವುದೇ ರೀತಿಯಾಗಿ ನಾವು ಯಾಂತ್ರಿಕ ಕಲಿಕೆಯನ್ನು ಮಕ್ಕಳಿಗೆ ಕಲಿಸಬಾರ್ದು. ಅವರಿಗೆ ಅವಾಗ ಆ ಒಂದು ರೀತಿಯಲ್ಲಿ ಪ್ರಶ್ನೆ ಬರದೇ ಇದ್ದಾಗ ನಾವೇ ಅದಕ್ಕೆ ಏನು ಮಾಡಬೇಕಂದ್ರೆ ಬೇರೆ ರೀತಿಯಲ್ಲಿ ಕ್ವಶನ್ ಕೇಳಿದಾಗ ಅವರಿಗೆ ಆ ಬೇರೆ ರೀತಿಯಲ್ಲಿ ಕೇಳಿದಾಗ ಅರ್ಥ ಆಗ್ಬೋದು ಅಂತಲೇ ಹೇಳ್ಬೋದು. ಸೊ ಅದ್ರ ಬಿಟ್ಟು ನಾವು ಅದನ್ನು ಓದಿ ಬೈಹಾರ್ಟ್ ಮಾಡಿ ಹೇಳಂತೇಳಿ ಹೇಳಿ ನಾವು ಯಾಂತ್ರಿಕ ಕಲಿಕೆಗೆ ಒತ್ತು ಕೊಡಬಾರ್ದು. ನೆಕ್ಸ್ಟು, ನಿರಂತರವಾಗಿ ಪ್ರಶ್ನಿಸದೆ ಮಧ್ಯೆ ಮಧ್ಯೆ ವಿವರಿಸುತ್ತಾ ಪ್ರಶ್ನೆ ಕೇಳಬೇಕು. ಅಂದರೆ ಒಂದು ಪ್ರಶ್ನೆ ಕೇಳಿದಾಗ ಕೆಲವೊಬ್ಬರು ಆನ್ಸರ್ ಕೊಟ್ಟಿರ್ತಾರೆ, ಕೆಲವೊಬ್ಬರು ಕೊಡದೇ ಇದ್ದಾಗ ಮತ್ತು ನಾವು ಅದಕ್ಕೆ ಇನ್ನೊಂದು ಸ್ವಲ್ಪ ವಿವರಣೆ ಕೊಟ್ಟು ತದನಂತರ ನಾವು ಏನು ಮಾಡಬೇಕು, ಮತ್ತೆ ಪ್ರಶ್ನೆಯನ್ನು ಕೇಳಬೇಕು. ಕಂಟಿನ್ಯೂಯಸ್ ಆಗಿ ಪ್ರಶ್ನೆನೇ ಕೇಳಿದ್ರೆ ಅವರಲ್ಲೂ ಕೂಡ ಉತ್ಸಾಹ ಇರುವುದಿಲ್ಲ. ಸೊ ಆಲೋಚನೆ ಬೆಳೆಸುವ ಸವಾಲಿನ ಅಂಥ ಪ್ರಶ್ನೆಗಳನ್ನು ಕೇಳಬೇಕು. ಅಂದರೆ ಈಸಿ ಈಸಿ ಕ್ವಶನ್ ಕೇಳಿದ್ರು ಅವರಲ್ಲಿ ಯಾವುದೇ ಒಂದು ಯೋಚನೆ ಮತ್ತು ಕಲ್ಪನಾ ಶಕ್ತಿ ಬೆಳೆಯೋದೇ ಇಲ್ಲ. ಕೆಲವೊಂದು ಪ್ರಶ್ನೆಗಳು ಬರದೇ ಇದ್ದರೂ ಕೂಡ ಅಟ್ಲೀಸ್ಟ್ ಅವ್ರು ಟ್ರೈ ಮಾಡಬೇಕಿತ್ತಂದರೆ ನಾವೇನು ಮಾಡಬೇಕು, ಅವರಲ್ಲಿ ಆಲೋಚನೆ ಮತ್ತು ಬೇರೆ ಆ್ಯಂಗಲಲ್ಲೂ ಅವ್ರು ಯೋಚನೆ ಮಾಡುವಂಥ ಸವಾಲಿನ ಪ್ರಶ್ನೆಗಳನ್ನು ಕೇಳಬೇಕು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿವರೆಗೂ ನಾವು ಯಾವ ರೀತಿಯಾಗಿ ಪ್ರಶ್ನೆ ಕೇಳಬೇಕು ಅನ್ನೋದ್ರ ಬಗ್ಗೆ ಹೇಳ್ದ. ಈ ಉತ್ತರ ಪಡೆಯುವ ವಿಧಾನಗಳ ಬಗ್ಗೆ ನೋಡೋಣ. ಮೊದಲಿಗೆ ಪ್ರಶ್ನೆ ಹಾಕುವಾಗ ತೋರಿಸುವಷ್ಟು ಜಾಣತನ, ಅನುಭವ ಮತ್ತು ಚತುರತೆಯನ್ನು ಉತ್ತರ ಪಡೆಯುವಾಗಲೂ ತೋರಬೇಕು. ಅಂದರೆ ಈಗ ಒಂದು ಪ್ರಶ್ನೆ ಕೇಳಿವಂತಂದರೆ ಪ್ರಶ್ನೆ ಕೇಳುವಾಗ ಅವರು ಕೊಟ್ಟಿರುವ ಜ್ಞಾನ, ಅನುಭವ ಉತ್ತರ ಪಡೆಯುವಾಗಲೂ ಅವ್ರು ಏನು ಮಾಡಬೇಕು, ತೋರ್ಬೇಕಂತಲೇ ಹೇಳ್ಬೋದು. ಪ್ರೀತಿ ವಿಶ್ವಾಸದಿಂದ, ಸೌಜನ್ಯದಿಂದ ತರಗತಿಯ ಶಿಸ್ತಿಗೆ ಧಕ್ಕೆ ಬಾರದಂತೆ ಉತ್ತರ ಪಡೆಯಬೇಕು. ಸೊ ಉತ್ತರ ಗೊತ್ತದಂತಂದ್ರೆ ಎಲ್ಲರಿಗೆ ಆಟಿಟ್ಯೂಡ್ ಮುಖಾಂತರ ತೋರಿಸ್ತದೆ. ಪ್ರೀತಿ ವಿಶ್ವಾಸದಿಂದ ಉತ್ತರವನ್ನು ಮಕ್ಕಳು ಕೊಡಬೇಕಂತ ಹೇಳ್ಬೋದು. ನೆಕ್ಸ್ಟ್, ಪೂರ್ಣ ವಾಕ್ಯಗಳಲ್ಲಿ ವ್ಯಾಖ್ಯಾನ ಶುದ್ಧ ಭಾಷೆಯಲ್ಲಿ ಉತ್ತರ ಪಡೆಯಬೇಕು. ಸೊ ಆನ್ಸರ್ ಗೊತ್ತಂದರೆ ಬರೀ ಆನ್ಸರ್ ಎರಡೇ ವರ್ಡ್ ಹೇಳೋದಲ್ಲ, ಪ್ರಶ್ನೆ ಕೇಳಿದ್ರಲ್ಲೇ ಅರ್ಧ ಆನ್ಸರ್ಸ್ ಇರ್ತದಲ್ಲ, ಆ ಒಂದು ಪೂರ್ಣ ವಾಕ್ಯಗಳಲ್ಲಿ ಮತ್ತು ಶುದ್ಧ ಭಾಷೆಯಲ್ಲಿ ಉತ್ತರವನ್ನು ನಾವು ಪಡೆಯಬೇಕು. ಅನವಶ್ಯಕ ಹಾಗೂ ತಪ್ಪಾದ ಪದಗಳು, ವಾಕ್ಯಗಳನ್ನು ಸರಿಪಡಿಸಿ ಹೇಳಿಕೊಡಬೇಕು. ಕೆಲವೊಂದು ಸಾರಿ ವಾಕ್ಯದಲ್ಲಿ ಏನಾದರೂ ತಪ್ಪಾದಾಗ ನಾವೇನು ಮಾಡಬೇಕು, ಮತ್ತೆ ವಾಕ್ಯವನ್ನು ಸರಿಪಡಿಸಿ ಇನ್ನೊಂದು ಸಾರಿ ಅವರಿಗೆ ಏನು ಮಾಡಬೇಕು, ಪ್ರಶ್ನೆಯನ್ನು ಕೇಳಿ ಉತ್ತರ ಪಡೆಯಬೇಕು.
ನೆಕ್ಸ್ಟು, ಮಕ್ಕಳಿಂದ ಉತ್ತರ ಬಾರದೇ ಇದ್ದ ಸಂದರ್ಭದಲ್ಲಿ ಸೂಕ್ತ ಸೂಚನೆ ಕೊಟ್ಟು ಉತ್ತರ ಹೇಳಿಸಬೇಕು. ಸೊ ಆಲ್ರೆಡಿ ನಾನು ಹಿಂದೆ ಪ್ರಶ್ನೆ ಕೇಳುವಾಗಲೇ ಹೇಳೀನಿ, ಏನಂದರೆ ಕೆಲವೊಂದು ಸಾರಿ ಅವರಿಗೆ ಉತ್ತರ ಬಂದಿಲ್ಲ ಅಂತಂದರೆ ಆ ಪ್ರಶ್ನೆಯನ್ನು ಯಾಂತ್ರಿಕವಾಗಿ ನಾವು ಮಾಡಬಾರ್ದು. ಅಂದರೆ ಅಲ್ಲಿ ಏನು ಮಾಡ್ಬೇಕಂತಂದರೆ ಅವರಿಗೆ ಯಾವುದೇ ಒಂದು ಕ್ಲೂ ಕೊಟ್ಟು ಮತ್ತು ಅಥವಾ ಅದನ್ನು ಬೇರೆ ರೀತಿಯಲ್ಲಿ ನಾವು ಪ್ರಶ್ನೆಯನ್ನು ಕೇಳಿದಾಗ ಅವರು ಉತ್ತರ ಹೇಳೇ ಹೇಳ್ತಾರೆ. ನೆಕ್ಸ್ಟು, ಮಕ್ಕಳು ಸರಿ ಉತ್ತರ, ಅಪೂರ್ವ ಉತ್ತರ ಹೇಳಿದಾಗ ಪ್ರಶಂಸಿಸಬೇಕು. ಅಂದರೆ ಉತ್ತರ ಕೆಲವೊಬ್ಬರು ತಪ್ಪು ಹೇಳಿದ್ರು ಅಥವಾ ಅರ್ಧ ಹೇಳಿದ್ರು, ಫುಲ್ ಹೇಳಿದ್ರು, ನಾವು ಕೆಲವೊಂದು ಪ್ರಶಂಸಾ ನುಡಿಗಳನ್ನು ಮಕ್ಕಳಿಗೆ ಹೇಳಬೇಕು. ಗುಡ್, ವೆರಿ ಗುಡ್, ಇನ್ನೂ ಚೆನ್ನಾಗಿ ಓದಬೇಕು, ಈ ರೀತಿಯಾಗಿ ಹೇಳಿದಾಗ ಏನು ಮಾಡ್ತಾರೆ ಅಂದ್ರೆ ಅವರಲ್ಲಿ ಇನ್ನಷ್ಟು ಕಾನ್ಫಿಡೆನ್ಸ್ ಬೆಳೀತದೆ ಅಂತಲೇ ಹೇಳ್ಬೋದು. ಹಿಂದುಳಿದ ಮಕ್ಕಳು, ಭಾಷೆಯ ದೋಷ ಇರುವವರು, ಹೆದರಿಕೆ, ನಾಚಿಕೆ ಸ್ವಭಾವದ ಮಕ್ಕಳನ್ನು ಉತ್ತರ ಹೇಳಲು ಪ್ರೋತ್ಸಾಹಿಸಬೇಕು. ನಾವು ಬರೀ ಕೇವಲ ಇಂಟೆಲಿಜೆಂಟ್ ಸ್ಟೂಡೆಂಟನ್ನೇ ಮತ್ತೆ ಮತ್ತೆ ಕೇಳಿದಾಗ ಅಂದರೆ ಡಲ್ ಸ್ಟೂಡೆಂಟ್ಸ್ ಏನಾಗ್ತಾರೆ, ಅವ್ರು ಹಿಂದೆಯೇ ಉಳಿತಾರೆ. ಸೊ ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ಅವರಿಗೆ ನಾವು ಮತ್ತೆ ಫಸ್ಟ್ ಆಫ್ ಆಲು ಮುಂದೆ ತರಲಿಕ್ಕೆ ಹೆಚ್ಚು ಹೆಚ್ಚು ನಾವು ಪ್ರಯತ್ನ ಪಡಬೇಕಂತಲೇ ಹೇಳ್ಬೋದು. ನೆಕ್ಸ್ಟು, ಮಕ್ಕಳ ಮಟ್ಟಕ್ಕೆ ಮೀರಿದ ಉತ್ತರ ನಿರೀಕ್ಷಿಸಬಾರದು. ಕೆಲವೊಂದು ಸಾರಿ ಕೆಲವೊಂದು ಉತ್ತರ ಅವ್ರ ಮಟ್ಟಕ್ಕೂ ಮೀರಿದ ಉತ್ತರ ನಾವು ಕೇಳಬಾರ್ದು. ಅವ್ರ ಮಟ್ಟಕ್ಕೆ ಎಷ್ಟು ಅವ್ರ ಲೆವೆಲ್ ಎಷ್ಟಿರ್ತೋ ಆ ಲೆವೆಲ್ಗೆ ನಾವು ಉತ್ತರ ಪಡೆಯಲು ನಿರೀಕ್ಷೆ ಮಾಡಬೇಕಂತಲೇ ಹೇಳ್ಬೋದು. ಸೊ ಈ ಒಂದು ತರಗತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.